Hey guys, the trading ಜಾಬ್ಗೆ ಸ್ವಾಗತ. ಸೊ ಟ್ರೇಡಿಂಗ್ ಸೈಕಾಲಜಿನಲ್ಲಿ ಇವತ್ತು ನಾವು ನೋಡಲಿಕ್ಕಿರುವಂಥ ವಿಷಯ, why people hold the trades when they are in loss and exit on break even or when it is giving profit. ಅಂದರೆ ಜನ ಯಾಕೆ ಯಾವುದೇ ಒಂದು ಟ್ರೇಡ್ನಿಂದ ಅವರಿಗೆ ಲಾಸ್ ಆಗ್ತಾ ಇದ್ದರೂ ಕೂಡ ಅದನ್ನು ಹೋಲ್ಡ್ ಮಾಡಿರ್ತಾರೆ, ಮತ್ತು ಕೆಲವೊಂದು ಟ್ರೇಡ್ಗಳಲ್ಲಿ ಅವರು ಎಕ್ಸಿಟ್ ಆಗಿಬಿಡ್ತಾರೆ, ಅದು ಲಾಸಿಂದ ಜಸ್ಟ್ ಪ್ರಾಫಿಟ್ಟಿಗೆ ಬರ್ತಾ ಇದೆ ಅನ್ನುವಾಗ ಅಥವಾ ಅದು ಪ್ರಾಫಿಟಲ್ಲಿ ಇದ್ದಾಗ ಅನ್ನುವಂಥದ್ದು. ಸೊ ಪ್ರಾಫಿಟಲ್ಲಿದ್ದಾಗ ಬೇಗ ಎಕ್ಸಿಟ್ ಆಗಿಬಿಡ್ತಾರೆ ಅಂತ, ಅಂದರೆ ಫುಲ್ ಪ್ರಾಫಿಟ್ ಬರೋವರೆಗೂ ವೆಯ್ಟ್ ಮಾಡೋಕ್ಕೆ ಮಾಡೋದಿಲ್ಲ ಅಂತ. ಸೊ ಈ ವಿಷಯದಲ್ಲಿ ಸುಮಾರಷ್ಟು ವಿಷಯಗಳಿದೆ, ಕೆಲವೊಂದನ್ನು ಹಂಚ್ಕೊಳ್ಳೋಕೆ ಬಯಸ್ತೇನೆ. ಸೊ ಮೊದಲನೇದು, ಯಾಕೆ ಜನ ಒಂದು ಟ್ರೇಡ್ ಲಾಸಲ್ಲಿ ಇದ್ದಾಗ ಕೂಡ ಅದರಿಂದ ಎಕ್ಸಿಟ್ ಆಗೋದಿಲ್ಲ ಅಥವಾ ಅದರಿಂದ ಇನ್ನೂ ನೋಡ್ತಾನೆ ಇರ್ತಾರೆ, ಓಕೆ ರಿಕವರ್ ಆಗಬಹುದು ಅಥವಾ ನೆಕ್ಸ್ಟ್ ಪ್ರಾಫಿಟಿಗೆ ಬರ್ಬೋದು ಅಂತ ಅಂತಲೇ. ಒಂದನೇದು, ನಾರ್ಮಲಾಗಿ ಈ ಥರ ಆಗುವಂಥದ್ದು ಸ್ಟಾಪ್ ಲಾಸ್ ಯೂಸ್ ಮಾಡದೇ ಇರೋದ್ರಿಂದ. ಅಂದರೆ ನೀವು ಟ್ರೇಡ್ ತೊಗೊಳ್ಬೇಕಾದ್ರೆ ಓಕೆ ಈ ಪಾಯಿಂಟಿಂದ ಕೆಳಗಡೆ ನಾನು ಎಕ್ಸಿಟ್ ಆಗಿಬಿಡ್ತೀನಿ, ಇಲ್ಲಿ ನನ್ನ ಸ್ಟಾಪ್ ಲಾಸ್ ಇದೆ ಅನ್ನುವಂಥದ್ದು ಇಲ್ಲ ಅಂತ ಅಂದಾಗ ನಾರ್ಮಲಾಗಿ ಓಕೆ ತಗೊಂಡ ತಕ್ಷಣ ಲಾಸ್ ಆಗೋಕ್ಕೆ ಶುರು ಆಯಿತು, ಎಲ್ಲಿ ಎಕ್ಸಿಟ್ ಆಗಬೇಕು ಅಂತ ಗೊತ್ತಾಗಲ್ಲ, ಸೊ ನೋಡ್ತಾ ಇರ್ತಾರೆ. ಇದು ಒಂದು ಪಾಯಿಂಟ್. ಇನ್ನೂ ಒಂದು, ಕೆಲವೊಬ್ಬರು ಸ್ಟಾಪ್ ಲಾಸ್ ಇಟ್ಟು ಕೂಡ ಓಕೆ ಮತ್ತೆ ಮೇಲೆ ಹೋಗ್ಬೋದು, ಬ್ರೇಕ್ ಇವನ್ಗೆ ಎಕ್ಸಿಟ್ ಆಗಿಬಿಡೋಣ, ಸ್ವಲ್ಪ ಮೇಲೆ ಬಂದರೆ ಎಕ್ಸಿಟ್ ಆಗಿಬಿಡೋಣ ಅನ್ನುವಂಥದ್ದು. ಸೊ ಇದೆಲ್ಲ ವಿಷಯಗಳು ಯಾವಾಗ ಆಗುತ್ತೆ ಅಂತಂದರೆ ಮೋಸ್ಟ್ ಆಫ್ the ಕೇಸಸಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ನ ಒಂದು ಕೊರತೆ, ಅಂದರೆ ಎಲ್ಲಿ ಎಕ್ಸಿಟ್ ಆಗಬೇಕು ಅಂತ ಗೊತ್ತಿಲ್ಲದೆ ಇರೋದು. ಅಂದರೆ ನಾರ್ಮಲಾಗಿ ಯಾರು ಟೆಕ್ನಿಕಲ್ ಅನಾಲಿಸಿಸನ್ನು ಕಲ್ತಿರ್ತಾರೋ ಅಥವಾ ಗೊತ್ತಿರುತ್ತೋ ಅವರು ಮಿಸ್ಟೇಕ್ ಮಾಡುವಂಥದ್ದು ಸ್ಟಾಪ್ ಲಾಸ್ನಲ್ಲಿ. ಅಂದರೆ ಸ್ಟಾಪ್ ಲಾಸ್ ಇಡದೇ ಇರೋದಿರ್ಬೋದು ಅಥವಾ ಸ್ಟಾಪ್ ಲಾಸ್ ಇಟ್ಟು ಕೂಡ ಅಲ್ಲಿ ಎಕ್ಸಿಟ್ ಆಗದೇ ಇರ್ಬೋ ಇರುವಂಥದ್ದು. ಇದು ಸೈಕಾಲಜಿ ಇಶ್ಯೂ ಆಗುತ್ತೆ. ಮತ್ತು technical analysis ಗೊತ್ತಿಲ್ಲದೆ ಇರೋರು ಯಾವುದೋ ಒಂದು ಟ್ರೇಡನ್ನು ತಗೊಂಡಿರ್ಬೋದು, ಅದು ಟ್ರೆಂಡೇ ಬೇರೆ ಆಗಿರ್ಬೋದು, ಅಂದರೆ ಅದು ಡೌನ್ ಟ್ರೆಂಡಲ್ಲಿ ಇರೋ ಇರುವಂಥ ಸ್ಟಾಕನ್ನು ತಗೊಂಡು ಸೊ ಮೇಲ್ಗಡೆ ಹೋಗೋಕ್ಕೆ ಕಾಯ್ತಾ ಇದ್ದರೆ ಅದು ಹೋಗೋದಿಲ್ಲ, ಕೆಳಗಡೆನೇ ಹೋಗ್ತಾ ಇರುತ್ತೆ. ಸೊ ಇದು ಗೊತ್ತಿಲ್ಲದೆ ಇರೋರು ಮಾಡುವಂಥದ್ದು. ಸೊ ಮೋಸ್ಟ್ ಆಫ್ the ಟೈಮಲ್ಲಿ ಏನಾಗುತ್ತೆ ಅಂದರೆ ಜನ ಗೊತ್ತಿಲ್ಲದೇ ಯಾವುದೋ ಒಂದು ಸ್ಟಾಕನ್ನು ತೊಗೊಂಡಿರ್ತಾರೆ, ಅದು ತೀರಾ ಒಂದು ಹೈ ವ್ಯಾಲ್ಯೂನಲ್ಲಿ ತೊಗೊಂಡಿರ್ತಾರೆ, ಅಥವಾ ಅದು ಆಲ್ರೆಡಿ ಡೌನ್ ಟ್ರೆಂಡಲ್ಲಿರುತ್ತೆ, ಏನೋ ಒಂದು ಬೌನ್ಸ್ ಬಂದಿರುತ್ತೆ, ಆವಾಗ ತೊಗೊಂಡಿರ್ತಾರೆ. ಸೊ ಆ ಥರ ಆಗುವಂಥದ್ದು ತುಂಬ ಸಲ ಆ ಥರ ಆಗುತ್ತೆ. ಇನ್ನು ಅದನ್ನು ಹೋಲ್ಡ್ ಮಾಡಿ ಯಾಕೆ ಇಡ್ತಾರೆ ಅಂದರೆ, ಒಂದನೇದು ಲಾಸಲ್ಲಿ ಲಾಸ್ ಮಾಡುವಂಥ ಒಂದು ಮನಸ್ಥಿತಿ ಇರೋದಿಲ್ಲ. ಲಾಸ್ ಯಾಕೆ ಮಾಡೋದು, ಪ್ರಾಫಿಟ್ ಬಂದ ಮೇಲೆ ಎಕ್ಸಿಟ್ ಆಗಬೇಕು ಅನ್ನುವಂಥದ್ದು ಕೆಲವೊಂದು ನಾರ್ಮಲಾಗಿ ಲಾಸ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ, ಅದು ಒಂದು. ಸೊ ಇನ್ನು ನೀವು ತೊಗೊಂಡಿರುವಂಥ ಟ್ರೇಡು ಲಾಸ್ಗೆ ಹೋಗಿ ನೆಕ್ಸ್ಟ್ ಅದು ಬ್ರೇಕ್ ಇವನ್ ಹತ್ರ ಬಂದು ಮತ್ತು ಮೇಲೆ ಹೋಗುವಂಥ ಸಿಚುವೇಶನ್ಗಳಿರುತ್ತೆ. ಸೊ ಆ ಟೈಮಲ್ಲಿ ನೀವು ಬ್ರೇಕ್ ಇವನ್ಗೆ ಬಂದಾಗ ಎಕ್ಸಿಟ್ ಆಗಿಬಿಡ್ತೀರ. ಯಾಕೆ ಅಂತಂದರೆ ನೀವು ಅದನ್ನು ಆಲ್ರೆಡಿ ತೊಗೊಂಡು ತುಂಬ ದಿನ ಆಗಿರುತ್ತೆ. ಸೊ ಆಲ್ರೆಡಿ ಕೆಳಗಡೆ ಹೋಗ್ಬೇಕಾದ್ರೆ ತೊಗೊಂಡು ಲಾಸಲ್ಲಿದ್ದು ತುಂಬ ದಿನ ಹೋಲ್ಡ್ ಮಾಡಿರ್ತೀರ. ಸೊ ಆ ಟೈಮಲ್ಲಿ ಬೇರೆ ಯಾವುದೋ ಸ್ಟಾಕ್ಗಳು ಮೂವ್ ಆಗ್ತಾ ಇರುತ್ತೆ. ಸೊ ನೀವು ಅದನ್ನು ನೋಡ್ತಾ ಇರ್ತೀರ, ಓಹೋ ಅದನ್ನು ತೊಗೋಬೇಕಾಗಿತ್ತು, ಇದನ್ನು ತೊಗೊಂಬಿಟ್ಟೆ, ಇದು ಲಾಸಲ್ಲಿದೆ ಅನ್ನುವಂಥ ಆ ಒಂದು ಮೈಂಡ್ ಮೈಂಡಲ್ಲಿ ಅದೊಂದು ಇರುತ್ತೆ. ಸೊ ಅದು ಮೇಲೆ ಬೇರೆ ಯಾವುದೋ ಸ್ಟಾಕ್ ಮೇಲೆ ಹೋಗ್ತಾ ಇರೋದು ನಿಮ್ಗೆ ಕಾಣಿಸ್ತಾ ಇರುತ್ತೆ, ಬಟ್ ಅದರಲ್ಲಿ ಎಂಟ್ರಿ ಆಗೋಕ್ಕಾಗ್ತಾ ಇರಲ್ಲ. ಸೊ ಯಾವಾಗ ಇದರಲ್ಲಿ ನಿಮಗೆ ಬ್ರೇಕ್ ಇವನ್ಗೆ ಬರುತ್ತೋ, ಅಂದರೆ ನೀವು ಯಾವ ಅಮೌಂಟಿಗೆ ತೊಗೊಂಡಿದ್ರೋ ಅದೇ ಅಮೌಂಟಿಗೆ ವಾಪಸ್ ಬರುತ್ತೋ, ಆ ಟೈಮಲ್ಲಿ ನೀವು ಅಂತೂ ನನ್ನ ರೇಟಿಗೆ ಬಂತು, ಈಗ ಎಕ್ಸಿಟ್ ಆಗಿಬಿಟ್ಟು ಅದನ್ನು ತೊಗೊಳ್ತೀನಿ ಅಂತ ಮತ್ತೆ ಆಲ್ರೆಡಿ ಯಾವುದೋ ಮೇಲೆ ಹೋಗಿರೋದು ಈ ಥರದ ಸ್ಟಾಕ್ಗಳನ್ನು ತೊಗೊಳಕ್ಕೆ ಹೋಗ್ತೀರಾ. ಆವಾಗ ಇದು ಮೇಲೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನೀವು ತೊಗೊಂಡಿದ್ದ ರೇಟ್ಗಿಂತ. ಬಟ್ ಇದರಲ್ಲಿ ಆಲ್ರೆಡಿ ನೀವು ತುಂಬ ವೆಯ್ಟ್ ಮಾಡಿರ್ತೀರ, ಟೈಮ್ ಹೋಗಿರೋ ಕಾರಣ ನೀವು ಅಲ್ಲಿ ಮತ್ತೆ ಓಕೆ ಈಗ ಮತ್ತೆ ಕೆಳಗಡೆ ಹೋದರೆ ಮತ್ತೆ ವೆಯ್ಟ್ ಮಾಡಬೇಕಾಗುತ್ತೆ ಅನ್ನೋ ಒಂದು ಭಯನೂ ಇರುತ್ತೆ. ಸೊ ಇನ್ನೊಂದು technical analysis ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋ ಕಾರಣ ಪ್ರೈಸ್ ಬಿಹೇವಿಯರ್ ಹೇಗೆ ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಅನ್ನೋದು, ಸೊ ಬ್ರೇಕ್ ಇವನ್ಗೆ ಎಕ್ಸಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ, ಈಗ ಮಾರ್ಕೆಟಲ್ಲಿ ಸಡನ್ನಾಗಿ ಕೆಲವೊಂದು ಸರಿ ಕರೆಕ್ಷನ್ಗಳು ಮೇಲೆ ಹೋಗ್ತಾ ಇದ್ದರೂ ಕೂಡ ನೀವು ಪ್ರಾಫಿಟಲ್ಲಿ ನಿಮ್ಮ ಟ್ರೇಡ್ ಇದ್ದರೂ ಕೂಡ ಕೆಲವೊಂದು ಪ್ರಾಫಿಟಲ್ಲಿರುತ್ತೆ, ಕೆಲವೊಂದು ಸ್ವಲ್ಪ ಲಾಸಲ್ಲಿರ್ಬೋದು ಅಥವಾ ಜಸ್ಟ್ ತೊಗೊಂಡಿದ್ದಿರ್ಬೋದು, ಈ ಥರ ಇರ್ಬೋದು. ಸೊ ಆವಾಗ ಸಡನ್ನಾಗಿ ಒಂದೊಂದು ಕರೆಕ್ಷನ್ಗಳು ಬಂದಾಗ ಏನಾಗುತ್ತೆ, ಕೆಲವೊಂದಿಷ್ಟು ಸ್ಟಾಕ್ಗಳು ಲಾಸಲ್ಲಿರುತ್ತೆ, ಕೆಲವೊಂದಿಷ್ಟು ಬ್ರೇಕ್ ಇವನಲ್ಲಿರುತ್ತೆ, ಇನ್ನು ಕೆಲವೊಂದಿಷ್ಟು ಸ್ವಲ್ಪ ಜಾಸ್ತಿ ಪ್ರಾಫಿಟಲ್ಲಿ ಸ್ವ ಜಾಸ್ತಿ ಪ್ರಾಫಿಟಲ್ಲಿರುವಂಥದ್ದು ಕಡಿಮೆ ಆಗಿ ಸ್ವಲ್ಪ ಪ್ರಾಫಿಟ್ಗೆ ಬಂದಿರುತ್ತೆ. ಸೊ ಈ ಥರ ಆದಾಗ ನೀವು ನಾರ್ಮಲಿ ಏನು ಮಾಡ್ತೀರಾ ಅಂತಂದರೆ, ಯಾವುದು ಸ್ವಲ್ಪ ಪ್ರಾಫಿಟ್ ಇದೆಯೋ ಅದನ್ನು ಬುಕ್ ಮಾಡಿಬಿಡ್ತೀರಾ. ಅದು ಇನ್ನೂ ಮೇಲೆ ಹೋಗುವಂಥ ಕೆಪಾಸಿಟಿ ಇರುತ್ತೆ, ಬಟ್ ಈ ಮಾರ್ಕೆಟ್ ಕರೆಕ್ಷನ್ನ ಕಾರಣದಿಂದ ಕರೆಕ್ಷನ್ ಏನು ಬರುತ್ತಲ್ಲ ಆವಾಗ ಭಯದಿಂದ ನೀವು ಈ ಒಂದು ಸ್ವಲ್ಪ ಪ್ರಾಫಿಟ್ ಏನಿದೆ ಬಂದಿರುತ್ತಲ್ಲ ಅದನ್ನು ಬುಕ್ ಮಾಡಿಬಿಡ್ತೀರ. ಆದರೆ ಲಾಸಲ್ಲಿರುವಂಥದ್ದನ್ನು ಬುಕ್ ಮಾಡೋಕ್ಕೆ ಹೋಗಲ್ಲ, ಲಾಸಲ್ಲಿರುವಂಥದ್ದು ಪ್ರಾಫಿಟಿಗೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೀರ. ಸೊ ಇದು ಒಂದು ಮೇಜರ್ ಮಿಸ್ಟೇಕ್ ಜನ ಮಾಡುವಂಥದ್ದು. ಯಾಕೆಂತಂದರೆ ಯಾವುದು ಪ್ರಾಫಿಟಲ್ಲಿ ಇರುತ್ತಲ್ಲ ಅದು ಮತ್ತು ಮೇಲೆ ಹೋಗುವಂಥ ಕೆಪಾಸಿಟಿ ಇರುತ್ತೆ ಅದಕ್ಕೆ. ಸೊ ಅದನ್ನು ನೀವು ಭಯ ಬಿದ್ದು ಈಗ ಬರ್ತಾ ಇರೋ ಕೆಪಾಸಿಟಿ ಪ್ರಾಫಿಟ್ಟು ಬರ್ತಾ ಇಲ್ಲ, ಬರಲ್ಲ, ಆಮೇಲೆ ಇದು ಹೋಗ್ಬಿಡುತ್ತೆ ಅನ್ನೋ ಭಯದಿಂದ ಅದರಲ್ಲಿ ಎಕ್ಸಿಟ್ ಆಗಿಬಿಡ್ತೀರ. ಬಟ್ ಅದೇ ಥರ ಈ ಲಾಸಲ್ಲಿರುವಂಥದ್ದು ಇನ್ನೂ ಲಾಸ್ಗೆ ಹೋಗ್ಬೋದು, ಇದನ್ನು ಇಲ್ಲೇ ಟ್ರಿಮ್ ಮಾಡೋಣ ಅನ್ನುವಂಥ ಒಂದು ಮೈಂಡ್ಸೆಟ್ ಬರೋದಿಲ್ಲ ನಾರ್ಮಲಾಗಿ. ಸೊ ಹಾಗಾಗಿ ನಾರ್ಮಲಾಗಿ ಜನ ಏನು ಮಾಡ್ತಾರೆ ಅಂತಂದರೆ, ಸ್ವಲ್ಪ ಪ್ರಾಫಿಟಲ್ಲಿರೋದ್ರಿಂದ ಬೇಗ ಎಕ್ಸಿಟ್ ಆಗಿಬಿಡ್ತಾರೆ, ಮತ್ತು ಲಾಸಲ್ಲಿರೋದನ್ನು ಹೋಲ್ಡ್ ಮಾಡ್ತಾರೆ. ಅದು ನೆಕ್ಸ್ಟ್ ಪ್ರಾಫಿಟ್ಗೆ ಹೋಗೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಬ್ರೇಕ್ ಇವನ್ಗೆ ಬಂದಾಗ ಎಕ್ಸಿಟ್ ಆಗಿಬಿಡ್ತಾರೆ. ಸೊ ಈ ಥರ ಒಂದು ಏನು ಮೈಂಡ್ ಸೆಟ್ ವರ್ಕ್ ಆಗುತ್ತೆ. ಯಾಕೆ ಅಂತಂದರೆ ಆಲ್ರೆಡಿ ಟೈಮ್ ಏನು ವೇಸ್ಟ್ ಆಗುತ್ತಲ್ಲ, ಅದರಿಂದ ಮನುಷ್ಯ ತುಂಬ ಒಂದು ಏನು ಈ ಟೈಮನ್ನು ಕಾಯೋದಕ್ಕೆ ಆಗೋದಿಲ್ಲ. ವೆಯ್ಟ್ ಮಾಡೋದು ಅಂತ ಕೆಪಾಸಿಟಿ ತುಂಬ ಕಡಿಮೆ ಇರುತ್ತೆ. ಅಂದರೆ ನಾನು ತೊಗೊಂಡ ತಕ್ಷಣ ಮೇಲೆ ಹೋಗ್ಬಿಡ್ಬೇಕು, ತೊಗೊಂಡ ತಕ್ಷಣ ತುಂಬ ಕಾಯೋಕ್ಕಾಗಲ್ಲ ಅಂತ. ಸೊ technical analysis ಗೊತ್ತಿಲ್ಲದೆ ಇರುವಂಥ ಸಮಯದಲ್ಲಿ ನೀವು ಟೈಮಿಂಗ್ ಮಾಡೋಕ್ಕಾಗಲ್ಲ. ಅಂದರೆ ಓಕೆ, ಇವಾಗ ನಾನು ತೊಗೊಂಡೆ, ಅಟ್ಲೀಸ್ಟ್ ಈ ತೊಗೊಂಡ ತಕ್ಷಣ ಅಲ್ಲದಿದ್ದರೂ ಒಂದಿನ ಎರಡು ದಿನ ಅಥವಾ ಒಂದು ವಾರದೊಳಗಾದರೂ ಟ್ರೇಡ್ ಆ ಸ್ಟಾಕ್ ಏನಿದೆ ಅದು ಮೇಲೆ ಹೋಗಬೇಕು ಅಂತ. ಸೊ ನೀವು ಗೊತ್ತಿಲ್ಲದೆ ಇರೋ ಕಾರಣ ನೀವು ತೊಗೊಳ್ತೀರಾ, ತೊಗೊಂಡು ಮೂರು ತಿಂಗಳು ವರ್ಷ ಈ ಥರ ನಿಂತ್ಬಿಡುತ್ತೆ. ಆವಾಗ ನಿಮಗೆ ಬೇರೆ ಸ್ಟಾಕ್ ಮೇಲೆ ಹೋಗ್ತಾ ಇರೋ ಕಾರಣ ಇದರಲ್ಲಿ ವೆಯ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಅದು ಯಾವಾಗ ಬ್ರೇಕ್ ಇವನ್ಗೆ ಬರುತ್ತೆ ಆವಾಗ ನೀವು ಎಕ್ಸಿಟ್ ಆಗಿಬಿಡ್ತೀರಾ. ಸೊ ಈ ಟೈಮಿಂಗ್ ಅನ್ನುವಂಥದ್ದು ಏನಿದೆಯಲ್ಲ, ಟೈಮಿಂಗ್ ಕರೆಕ್ಟಾಗಿ ಇಲ್ಲದೆ ಇರೋ ಕಾರಣ ಈ ಎಲ್ಲ ಪ್ರಾಬ್ಲಮ್ಗಳು ಆಗುವಂಥದ್ದು. ಸೊ ನೀವು ಕಡಿಮೆ ಪ್ರಾಫಿಟ್ಟಿಗೆ ಎಕ್ಸಿಟ್ ಆಗುವಂಥದ್ದು ಭಯಕ್ಕಾಗಿ, ಭಯದಿಂದ. ಸೊ ಈ ಬರುವಂಥ ಪ್ರಾಫಿಟ್ಟು ಹೋಗ್ಬಿಟ್ರೆ ಅನ್ನುವಂಥ ಆ ಭಯ ಏನಿದೆಯಲ್ಲ, ಅದರಿಂದ ಕಡಿಮೆ ಪ್ರಾಫಿಟ್ಟಿಗೆ ಎಕ್ಸಿಟ್ ಆಗಿಬಿಡ್ತೀರ. ಇನ್ನೂ ಜಾಸ್ತಿ ಹೋಗೋದನ್ನು ಬಿಟ್ಟು ಕಡಿಮೆ ಪ್ರಾಫಿಟ್ಗೆ ಎಕ್ಸಿಟ್ ಆಗಿಬಿಟ್ಟಿರ್ತೀರ. ಮತ್ತು ಈ ಟ್ರೇಡನ್ನು ಹೋಲ್ಡ್ ಮಾಡೋದು ಮತ್ತು ಬ್ರೇಕ್ ಇವನ್ಗೆ ಬಂದಾಗ ಎಕ್ಸಿಟ್ ಆಗುವಂಥದ್ದು ಇದು ಟೈಮಿಂಗ್ನ ಕಾರಣ, ಟೈಮಿಂಗ್ ಸರಿಯಾಗಿ ಇಲ್ಲದೆ ಇರೋ ಕಾರಣ. ನೀವು ಟೈಮಿಂಗನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಲ್ಲ ಅಂದರೆ, ಅಂದರೆ ಓಕೆ ಈಗ ನಾನು ತೊಗೊಂಡ ತಕ್ಷಣ ಇಮಿಡಿಯೇಟ್ ಮೂವ್ ಆಗದೇ ಇದ್ದರು ಸ್ವಲ್ಪ ದಿನ, ಅಂದರೆ ಒಂದು ಮೂರ್ನಾಲ್ಕು ದಿನನೋ ಅಥವಾ ಒಂದು ವಾರನೋ ಒಂದು ಎಂಟು ದಿನನೋ ಅಷ್ಟರಲ್ಲಾದರೂ ಮೂವ್ ಆಗುವಂಥ ಸ್ಟಾಕ್ಗಳನ್ನ ಆ ರೀತಿ ಇರುವಂಥ ಸಿಚುವೇಶನ್ಗಳಲ್ಲಿ ತೊಗೋಬೇಕು. ನೀವು ತೊಗೊಂಡು ವರ್ಷಗಟ್ಟಲೆ ಅದು ಓಲ್ಡ್ ಅದೇ ರೇಟಲ್ಲಿ ಅಥವಾ ಅದಕ್ಕಿಂತ ಸ್ವಲ್ಪ ಕೆಳಗಡೆ ಇದ್ದರೆ, ಕೆಳಗಡೆ ಹೋಗ್ತಾ ಇದ್ದರೆ ಅದು ನೀವು ಪ್ರಾಫಿಟ್ಟಿಗೆ ಹೋದರೂ ನೆಕ್ಸ್ಟು ನೀವು ಅದನ್ನು ಹೋಲ್ಡ್ ಮಾಡೋಕ್ಕೆ ನಿಮಗೆ ಒಂದು ಮೈಂಡ್ ಸೆಟ್ ಇರೋದಿಲ್ಲ. ಜಸ್ಟ್ ಅದು ನಾನು ತೊಗೊಂಡಿರೋ ರೇಟಿಗೆ ಬಂದರೆ ಸಾಕು, ಎಕ್ಸಿಟ್ ಆಗಿಬಿಡ್ತೀನಿ ಅಂತ ಇರುತ್ತೆ. ಅದು ಆಮೇಲೆ ಅಲ್ಲಿಂದ ಹತ್ತು ಪಟ್ಟು ಮೇಲೆ ಹೋದರೂ ಕೂಡ ನೀವು ಬರೀ ಅದನ್ನು ನೋಡ್ತಾ ಇರ್ತೀರ ಬಿಟ್ಟರೆ ವಾಪಸ್ ಅದನ್ನು ತೊಗೊಳ್ಳೋಕ್ಕೆ ನಿಮ್ಮ ಹತ್ರ ಆಗೋದಿಲ್ಲ. ಯಾಕೆಂದರೆ ಆಲ್ರೆಡಿ ನೀವು ಅದನ್ನು ತೊಗೊಂಡು ಒಂದು ವರ್ಷ ಎರಡು ವರ್ಷ ಇಟ್ಕೊಂಡಿರ್ತೀರ, ಅದು ಮೂವೇ ಆಗಿರಲ್ಲ. ಆ ಥರ ಸಿಚುವೇಶನ್ನು ಬಂದಾಗ ಇನ್ನು ಮುಂದೆ ಈ ಸ್ಟಾಕ್ ನಾನು ತಗೊಳ್ಳೋದೇ ಇಲ್ಲ ಅಂತ ಪ್ರತಿಜ್ಞೆ ಮಾಡಿಬಿಟ್ಟು ನೀವು ಅದರ ನೋಡೋಕ್ಕೆ ಹೋಗೋದಿಲ್ಲ. ಬಟ್ ಆಮೇಲೆ ಅದು ಒಳ್ಳೆ ರಿಟರ್ನ್ ಕೊಟ್ಟಿರುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಆ ಟೈಮಿಂಗ್ ಅನ್ನುವಂಥದ್ದು. ಟೈಮಿಂಗ್ ನೀವು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ನೀವು ಏನು ಲಾಂಗ್ ಟರ್ಮ್, ತುಂಬ ಲಾಂಗ್ ಟರ್ಮ್ ಹೋಲ್ಡಿಂಗ್ ಮಾಡಿ ಇಟ್ಕೊಂಡು ಇಟ್ಕೊಂಡು ಬೇಜಾರು ಬಂದು ಅದು ಮೇಲ್ಗಡೆ ಹೋಗಿಲ್ಲ ಅಂತ ಬ್ರೇಕ್ ಇವನ್ಗೆ ನೀವು ಎಕ್ಸಿಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಈ ಒಂದು ಏನು ಬ್ರೇಕ್ ಇವನ್ಗೆ ಎಕ್ಸಿಟ್ ಆಗೋದಿರ್ಬೋದು ಅಥವಾ ಲಾಸಲ್ಲಿ ಹೋಲ್ಡ್ ಮಾಡೋದಿರ್ಬೋದು ಅಥವಾ ಸ್ವಲ್ಪ ಪ್ರಾಫಿಟ್ಗೆ ಎಕ್ಸಿಟ್ ಆಗೋದಿರ್ಬೋದು, ಈ ಮೂರು ವಿಷಯಗಳ ಹಿಂದಿನ ಒಂದು ಸೈಕಾಲಜಿ ಇದಾಗಿತ್ತು. ಸೊ ಈ ಥರದ ಸೈಕಾಲಜಿಯ ವಿಷಯಗಳನ್ನು ಇನ್ನೂ ಬೇರೆ ಬೇರೆ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಗೈಸ್, ಸೇಫ್ ಟ್ರೇಡಿಂಗ್.